ನೀವು ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟರೆ ಅಬ್ಬಬ್ಬ ಅಂದರೆ ಒಂದು ನೂರು ಇಂಚಸ್ ಟಿವಿ ತೊಗೊಳ್ಬೋದು. ಬಟ್ ಅದನ್ನ ಎಲ್ಲರೂ ಕೂಡ ತೊಗೊಳಕ್ಕಾಗಲ್ಲ. ಬಟ್ ನೀವು ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನೀವು ಟಿವಿ ಅಲ್ಲ, ಸೊ ಮಿನಿ ಥಿಯೇಟರ್ನ ಕ್ರಿಯೇಟ್ ಮಾಡ್ಕೋಬೋದು. ಹೌದು, ಐವತ್ತೈದು ಇಂಚಸ್ಸಿಂದ ಇದನ್ನು ನೀವು ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡಿಕೊಂಡು ನಿಮ್ಮ ಮನೆಯಲ್ಲೇ ನೀವು ಥಿಯೇಟರ್ನ ಕ್ರಿಯೇಟ್ ಮಾಡ್ಕೋಬಹುದು. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ಇರುವಂಥ ಸ್ಪೆಸಿಫಿಕೇಶನ್ ಈ ಒಂದು ಪ್ರೈಸ್ ರೇಂಜ್ಗೆ ಬೇರೆ ಯಾವುದೇ ಒಂದು ಪ್ರೊಜೆಕ್ಟರಲ್ಲೂ ಕೂಡ ಇಲ್ಲ ಅಂತ ಹೇಳ್ಬೋದು. ಅವರು ಇದರಲ್ಲಿ ಆಂಡ್ರಾಯ್ಡ್ ಟ್ವೆಲ್ ಕೂಡ ಇದೆ, ಹಾಗೆ three G B RAM, sixty four G B inbuilt storage ಕೂಡ ಇದೆ. ಅಷ್ಟೇ ಅಲ್ಲ, ಇದರಲ್ಲಿ Dolby audio, Dolby digital plus, true four K, H D R, H D R ten ಕೂಡ ಸಪೋರ್ಟ್ ಮಾಡುತ್ತೆ. ಹಾಗೆ ಇರ್ಬೋದು, ನಾನು ಮಿರಾಕ್ಯಾಸ್ಟ್ ಕೂಡ ಇದಕ್ಕೆ ಕನೆಕ್ಟ್ ಕೂಡ ಮಾಡಿದ್ದೀನಿ. ಈ ಮಿರಾಕ್ಯಾಸ್ಟ್ ಮೂಲಕ ನೀವು ನಿಮ್ಮ ಮೊಬೈಲಲ್ಲಿ ಏನೇನೆಲ್ಲ ಯೂಸ್ ಮಾಡ್ತೀರಾ ಅಷ್ಟು ನಿಮಗೆ ಒಂದು ದೊಡ್ಡ ಇಂಚಸ್ ಅಲ್ಲಿ ಬರುತ್ತೆ. ಸೊ ನೀವೇನಾದ್ರು ಬಿಸ್ನೆಸ್ ಪರ್ಪಸ್ಗೆ, ಸ್ಕೂಲ್ ಪರ್ಪಸ್ಗೆ ಅಥವಾ ಮಕ್ಕಳಿಗೆ ಏನಾದರೂ ಟ್ಯೂಷನ್ ಹೇಳ್ಕೊಡ್ತೀನಿ ಅಂದ್ರೆ ತುಂಬಾನೇ ಯೂಸ್ ಆಗುತ್ತೆ. ಯಾಕಂದ್ರೆ ಯಾವುದೇ ರೀತಿ ವೈರಿಂಗ್ ಕನೆಕ್ಟ್ ಇಲ್ಲದೆ ನಿಮ್ಮ ಮೊಬೈಲಲ್ಲಿ ನೀವು ಏನೇನೆಲ್ಲ ಯೂಸ್ ಮಾಡ್ತೀರಾ ಅದಷ್ಟು ನಿಮಗೆ ಗೋಡೆ ಮೇಲೆ ಕೂಡ ಬರುತ್ತೆ. Welcome back to Gadget World Kannada. ನೀವೇನಾದ್ರೂ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ಪ್ರೊಫೆಷನಲ್ ಆಗಿ ಒಂದು ಹೈ ಕ್ವಾಲಿಟಿಯ ಪ್ರಾಜೆಕ್ಟ್ ಅನ್ನು ನೋಡ್ತಾ ಇದ್ರೆ, ಹೌದು, ಇವತ್ತು ನನ್ನ ಹತ್ರ A U N Q ten Max ಅನ್ನೋ ಒಂದು ಪ್ರಾಜೆಕ್ಟ್ ಇದೆ. ಸೊ ಈ ಒಂದು ಪ್ರಾಜೆಕ್ಟ್ನ ಬೆಲೆ ನಿಮಗೆ ಆನ್ಲೈನ್ ಅಲ್ಲಿ ಏನಾದ್ರು ತಗೊಂಡ್ರೆ, ಅಂದ್ರೆ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ನೀವೇನಾದ್ರು ತಗೊಳ್ಕೋದ್ರೆ ಇಪ್ಪತ್ತಾರಿಂದ ಇಪ್ಪತ್ತೇಳು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಅದೇ ನಮ್ಮ Laksha Enterprises ಅಲ್ಲಿ ಕೇವಲ ಇಪ್ಪತ್ತು ಸಾವಿರ ರೂಪಾಯಿಗೆ ಈ ಒಂದು ಪ್ರಾಜೆಕ್ಟ್ ಸಿಗುತ್ತೆ. ಅಪ್ ಟು ಒಂದು ವರ್ಷಗಳ ವಾರಂಟಿ ಕೂಡ ಸಿಗುತ್ತೆ. ಅದಂತರ ಸರ್ವಿಸ್ ಕೂಡ ನಮ್ಮ ಹತ್ರ ಇರುವಂತದ್ದು. ಸೊ ಈ ಒಂದು ಪ್ರಾಜೆಕ್ಟ್ನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಇರುವಂತ ಸ್ಪೆಸಿಫಿಕೇಶನ್ ಈ ಒಂದು ಪ್ರೈಸ್ ರೇಂಜ್ಗೆ ಬೇರೆ ಯಾವುದೇ ಒಂದು ಪ್ರಾಜೆಕ್ಟ್ ಅಲ್ಲೂ ಕೂಡ ಇಲ್ಲ ಅಂತ ಹೇಳ್ಬೋದು. ಅವರು ಇದರಲ್ಲಿ ಆಂಡ್ರಾಯ್ಡ್ ಟ್ವೆಲ್ ಕೂಡ ಇದೆ, ಹಾಗೆ three G B RAM, sixty four G B inbuilt storage ಕೂಡ ಇದೆ. ಅಷ್ಟೇ ಅಲ್ಲ, ಇದರಲ್ಲಿ Dolby audio, Dolby digital plus, true four K, H D R, H D R ten ಕೂಡ ಸಪೋರ್ಟ್ ಮಾಡುತ್ತೆ. ಹಾಗೆ ಎಚ್ ಎಲ್ ಜಿ. ಸೊ ಈ ತರದ ಹೈಯೆಸ್ಟ್ ಸ್ಪೆಸಿಫಿಕೇಶನ್ ಹೊಂದಿರುವಂತಹ ಒಂದು ಫೋರ್ ಕೆ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಬನ್ನಿ, ಈ ಒಂದು ಪ್ರಾಜೆಕ್ಟ್ನ ಕ್ವಿಕ್ ಆಗಿ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದರಲ್ಲಿ ಯಾವ್ಯಾವ ಥರ ಎಲ್ಲ ಸ್ಪೆಸಿಫಿಕೇಶನ್ಸ್ ಇದೆ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಪ್ರೊಜೆಕ್ಟರ್ ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಈ ಒಂದು ಪ್ರೊಜೆಕ್ಟರ್ ಬಾಕ್ಸ್ನ ಓಪನ್ ಮಾಡ್ತಿದ್ದಂಗೆ ಕೆಲವೊಂದಷ್ಟು ಆಕ್ಸೆಸರೀಸ್ ಕೂಡ ಇರುವಂತದ್ದು. ನೋಡೋದಾದ್ರೆ ಇದರಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಅಂದ್ರೆ ಹೈ ಕ್ವಾಲಿಟಿಯ ಒಂದು ಪವರ್ ಕೇಬಲ್ ಸಹ ಸಿಗ್ತಾ ಇದೆ. ಅದ್ರ ಜೊತೆಗೆ ಒಂದು H D M I cable ಸಹ ಸಿಗ್ತಾ ಇದೆ. ಹಾಗೆ ಒಂದು ಒಳ್ಳೆ ಕ್ವಾಲಿಟಿಯ ರಿಮೋಟ್ ಸಹ ಸಿಗ್ತಾ ಇದೆ. ಈ ಒಂದು ರಿಮೋಟ್ ಮೂಲಕ ನೀವು ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಲೆಫ್ಟ್ ಟು ರೈಟ್ ಬಟನ್ ಆಗಿರಲಿ, ಫೋಕಸ್ ಅಡ್ಜಸ್ಟ್ಮೆಂಟ್ ಬಟನ್ ಆಗಿರಲಿ, ಆನ್ ಅಂಡ್ ಆಫ್ ಆಗಿರಲಿ, ವ್ಯಾಲ್ಯೂಮ್ ಇನ್ಕ್ರೀಸ್ ಆಗಿರಲಿ. ಸೊ ಈ ಒಂದು ಬ ರಿಮೋಟಿಂದ ನೀವು ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಹಾಗೆ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ವಿ ಜೆ ಎಫ್ ಕೇಬಲ್ ಸಹ ಇದರಲ್ಲಿ ಸಿಗ್ತಾ ಇದೆ. ಅಂದರೆ ಕೆಲವೊಂದಷ್ಟು ಪ್ರಾಜೆಕ್ಟಲ್ಲಿ ಮಾತ್ರ ಇದೊಂದು ಆಪ್ಷನ್ ನೀಡಿರ್ತಾರೆ. ಬಟ್ ಈ ಒಂದು ಪ್ರಾಜೆಕ್ಟಲ್ಲೂ ಕೂಡ ಈ ಒಂದು ಆಪ್ಷನ್ ನೀಡಿರುವಂಥದ್ದು ನಿಜಕ್ಕೂ ಒಂಥರ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಒಂದು ಆಡಿಯೋ ಕೇಬಲ್ ಸಹ ಸಿಗ್ತಾ ಇದೆ. ಹಾಗೆ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಒಂದು ಯೂಸರ್ ಮ್ಯಾನುವಲ್ ಕೂಡ ಇರುತ್ತೆ. ಇದನ್ನು ನೋಡ್ಬಿಟ್ಟು ಕೂಡ ನೀವು ತಿಳ್ಕೊಳ್ಬಹುದು. ಈ ಪ್ರೊಜೆಕ್ಟರ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. Under twenty thousand rupees budget ಅಲ್ಲಿ ಒನ್ ಆಫ್ the best ಕ್ವಾಲಿಟಿಯ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಹೌದು, ಈ ಒಂದು ಬಜೆಟ್ ರೇಂಜ್ ಅಲ್ಲಿ ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಇದರ ಒಂದು ಬಿಲ್ಡ್ ಕ್ವಾಲಿಟಿ ವಿಷಯಕ್ಕೆ ಬರೋದ್ರೆ ತುಂಬಾನೇ ಸ್ಟ್ರಾಂಗೆಸ್ಟ್ ಒಂದು ಬಿಲ್ಡ್ ಕ್ವಾಲಿಟಿನ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇನ್ನು ಪ್ರೊಜೆಕ್ಟರ್ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಮೇಲ್ಗಡೆ ಬಂದ್ರೆ ವೈಟ್ ಕಲರ್ ಮತ್ತೆ ಗ್ರೇ ಕಲರ್ ಕಾಂಬಿನೇಷನ್ ಅಲ್ಲಿ ತುಂಬಾನೇ ಕ್ರೇಜಿ ಲುಕ್ ಅಲ್ಲಿ ಕಾಣಿಸುತ್ತೆ. ಅದರಲ್ಲೂ ಕೂಡ ನೀವು ಫ್ರಂಟ್ ಸೈಡ್ ಅಲ್ಲಿ ಬಂದ್ರೆ ಇಲ್ಲಿ ಗಮನಿಸಬಹುದು, ಗ್ರೇ ಕಲರ್ ಒಂದು ಮ್ಯಾಟ್ ಶೇಪ್ ಅಲ್ಲಿ ನಿಮಗೆ ಒಂದು ಫಿನಿಶಿಂಗ್ ನ ಕೊಟ್ಟಿರುವಂತದ್ದು. ಸೊ ಇದು ನೋಡೋಕೆ ಮಾತ್ರ ತುಂಬಾನೇ ಅದ್ಭುತವಾಗಿ ಕಾಣಿಸುತ್ತೆ. ಹಾಗೆ ಈ ಒಂದು ಪ್ರೊಜೆಕ್ಟ್ ನ ಮಧ್ಯದಲ್ಲಿ ಬಂದ್ರೆ ಆಟೋ ಫೋಕಸ್ ಮತ್ತೆ ಆಟೋ ಕೀಸ್ಟೋನ್ಗೋಸ್ಕರ ಎರಡು ಲೆನ್ಸ್ ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಇನ್ನು ಲೆನ್ಸ್ ನ ವಿಚಾರಕ್ಕೆ ಬಂದ್ರೆ ಇದರಲ್ಲಿ L T P S plus wide angle cinemascopic lens ನ ಬಳಸಿರುವಂತದ್ದು. L T P S plus ಗುರು ಅಂದ್ರೆ ಬೇರೆ ಒಂದು ಪ್ರಾಜೆಕ್ಟ್ಗಳಲ್ಲಿ ನಿಮಗೆ ಅಂಡರ್ ಒಂದು ಟ್ವೆಂಟಿ ತೌಸಂಡ್ ಒಳಗಡೆ ನೀವು ತಗೊಂಡ್ರೆ ಎಲ್ ಟಿ ಪಿ ಎಸ್ ಮಾತ್ರ ಬರುತ್ತೆ. ಇದರಲ್ಲಿ ಎಲ್ ಟಿ ಪಿ ಎಸ್ ಪ್ಲಸ್ ನ ಹಾಕಿರುವಂತದ್ದು ನಿಜಕ್ಕೂ ಒಂಥರ ಕ್ವಾಲಿಟಿ ಮಾತ್ರ ಸೂಪರ್ ಅಂತಾನೆ ಹೇಳ್ಬೋದು. ಹಾಗೆ ಮೇಲ್ಗಡೆ ಬಂದ್ರೆ ನಿಮಗೆ ಆ ಎ ಯು ಎನ್ ನ ಬ್ರ್ಯಾಂಡಿಂಗ್ ಲೋಗೋ ಕೂಡ ಕಾಣಿಸುತ್ತೆ. ಹಾಗೆ ಮಧ್ಯದಲ್ಲಿ ಒಂದು ಡಿಸ್ಕ್ ಆಕಾರದಲ್ಲಿ ಒಂದು ಡಿಸೈನ್ ಕೂಡ ಕೊಟ್ಟಿರುವಂತದ್ದು. ಸೊ ಇದು ಕೂಡ ನಿಮಗೆ ತುಂಬಾನೇ ಒಂದು ಕ್ರೇಜಿ ಲುಕ್ ಅಲ್ಲಿ ಕಾಣಿಸುತ್ತೆ. ಹಾಗೆ ಈ ಒಂದು ಪ್ರಾಜೆಕ್ಟ್ ನ ರೈಟ್ ಸೈಡ್ ಅಲ್ಲಿ ಬಂದ್ರೆ ಒಂದು ಫಿಲ್ಟರ್ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಎವ್ರಿ ಒನ್ ಮಂತ್ಸ್ಗೆ ಇದನ್ನ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಈ ತರ ಕ್ಲೀನ್ ಮಾಡೋದ್ರಿಂದ ಯಾವುದೇ ತರದ ಡಸ್ಟ್ ಹೋಗೋ ಒಂದು ಅವಕಾಶ ಇರಲ್ಲ ಅಂತ ಹೇಳ್ಬೋದು. ಒಂದು ಪ್ರಾಜೆಕ್ಟ್ ನ ಲೆಫ್ಟ್ ಸೈಡ್ ನ ವಿಚಾರಕ್ಕೆ ಬಂದ್ರೆ ಇದರಲ್ಲಿ ಒಂದು ಟೆನ್ ವ್ಯಾಟ್ ನ ಒಂದು ಡಾಲ್ಬಿ ಸ್ಪೀಕರ್ ಕೂಡ ಇದೆ. ಸೊ ಕ್ವಾಲಿಟಿ ಯಾವ ತರ ಬರುತ್ತೆ ಅಂತ ನೆಕ್ಸ್ಟ್ ನಿಮಗೆ ತೋರಿಸ್ಕೊಡ್ತೀನಿ. ಅದರ ಜೊತೆಗೆ ಒಂದು ಹೀಟ್ ವೆಂಟಿಲೇಷನ್ ಒಂದು ಫ್ಯಾನ್ಸ್ ಕೂಡ ಇರುವಂತದ್ದು. ಅಂದ್ರೆ ಇದರಲ್ಲಿ ನಿಮಗೆ ಎರಡೆರಡು ಕೂಲಿಂಗ್ ಫ್ಯಾನ್ ಇರುವಂತದ್ದು. ಅಷ್ಟು ಬೇಗ ಇದು ಹೀಟಿಂಗ್ ಇಶ್ಯೂ ಇಲ್ಲದೆ ನಿಮಗೆ ಅಂದ್ರೆ ಹೀಟ್ ನ ಹೊರಗಡೆ ಹಾಕೋಕಂತಾನೆ ಒಂದು ಹೀಟಿಂಗ್ ವೆಂಟಿಲೇಷನ್ ಕೂಡ ಇದೆ. ಇದರ ಮೂಲಕ ಇದು ನಿಮಗೆ ಹೀಟ್ನ ಹೊರಗಡೆ ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಸೊ ಹಾಗೆ ಇನ್ನು ಈ ಒಂದು ಪ್ರಾಜೆಕ್ಟ್ನ ಕೆಲವೊಂದಷ್ಟು ಫೋರ್ಸ್ಗಳ ಬಗ್ಗೆ ಮಾಹಿತಿನ ತಿಳ್ಕೊಳ್ಬೇಕು ಆದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ತುಂಬಾನೇ ಫೋರ್ಸ್ ಸಹ ಇದೆ. ಮೊದಲಿಗೆ ಒಂದು ಲ್ಯಾಂಡ್ ಕನೆಕ್ಷನ್ ಕೊಡೋಕ್ಕೂ ಕೂಡ ಒಂದು ಫೋರ್ಸ್ ಸಹ ಇದೆ. ನಿಮ್ಮ ಮನೇಲಿ ಏನಾದರೂ ಇಂಟರ್ನೆಟ್ ಏನಾದ್ರು ಇದ್ರೆ ಸೊ ಇಂಟರ್ನೆಟ್ ಕೇಬಲ್ನ ಡೈರೆಕ್ಟ್ ಆಗಿ ಇದರಲ್ಲಿ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಇಲ್ಲ ವೈರ್ಲೆಸ್ ಕೂಡ ನೀವು ಆರಾಮಾಗಿ ಇದು ಕನೆಕ್ಟ್ ಮಾಡ್ಬೋದು. ಬ್ಲೂಟೂತ್ ಆಪ್ಷನ್ ಕೂಡ ಇದೆ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಸೊ ನಂತರ ಇದರಲ್ಲಿ ಒಂದು ಆಡಿಯೋ ಜಾಕ್ ಕೂಡ ಇದೆ, ಒಂದು ಎ ವಿ ಜಾಕ್ ಕೂಡ ಇದೆ, ಹಾಗೆ ಒಂದು H D M I port ಸಹ ಇದೆ. ಸೊ ಇಲ್ಲಿ ನೀವು ನಿಮ್ಮ ಲ್ಯಾಪ್ಟಾಪ್ ಆಗಿರಲಿ ಅಥವಾ ನಿಮ್ಮ ಡಿ ಟಿ ಹೆಚ್ ಕನೆಕ್ಷನ್ ಕೂಡ ಮಾಡಿಕೊಂಡು ನೀವು ಒಂದು ಟಿವಿಯಲ್ಲಿ ಏನೇನೆಲ್ಲ ನೋಡ್ತೀರಲ್ಲ ಅಂದರೆ ಚಾನಲ್ಸ್ಗಳಾಗಿರಲಿ, ಸೊ ನಿಮ್ಮ ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ಇದರಲ್ಲಿ ನೋಡ್ಕೊಳ್ಬೋದು. ಸೊ ಹಾಗೆ ಇದರಲ್ಲಿ ಎರಡೆರಡು ಯು ಎಸ್ ಬಿ ಪೋರ್ಟ್ ಸಹ ಇದೆ. ಸೊ ಇಲ್ಲಿ ನೀವು ಪೆನ್ ಡ್ರೈವ್ ಹಾಕೊಂಡು ಕೂಡ ನಿಮ್ಮ ಒಂದು ಫೋಟೋ ವಿಡಿಯೋನು ಕೂಡ ದೊಡ್ಡ ಒಂದು ಇಂಚಸಲ್ಲೂ ಕೂಡ ನೀವು ನೋಡ್ಕೊಳ್ಬೋದು. ಸೊ ಅದು ಬಿಟ್ಟರೆ ಒಂದು ವಿ ಜೆ ಫೋಟೋ ಕೂಡ ಇದೆ. ಸೊ ಇದರ ಮೂಲಕ ಅಂದರೆ ಒಂದು ಕಂಪ್ಯೂಟರ್ ಮೂಲಕ ಕೂಡ ಡೈರೆಕ್ಟಾಗಿ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಈ ಒಂದು ಪ್ರಾಜೆಕ್ಟ್ನ ಮಾನಿಟರ್ ಮಾಡ್ಬೋದು. ಸೊ ಹಾಗೆ ಈ ಒಂದು ಪ್ರಾಜೆಕ್ಟಲ್ಲಿ ನಿಮಗೆ ಡೆಡಿಕೇಟೆಡ್ ಬಟನ್ ಸಹ ಸಿಗ್ತಾ ಇದೆ. ಸೊ ನಿಮ್ಮ ಒಂದು ರಿಮೋಟ್ ಏನಾದರೂ ಕೆಲವೊಂದು ಟೈಮಲ್ಲಿ ಮಿಸ್ ಆದಾಗ ಸೊ ನೀವು ಇಲ್ಲಿಂದನೂ ಕೂಡ ಇದನ್ನು ವರ್ಕ್ ಕೂಡ ಮಾಡ್ಕೋಬೋದು. ಹಾಗೆ ಕೆಳಗಡೆ ಬಂದರೆ ಪವರ್ ಕೇಬಲ್ಗೋಸ್ಕರ ಅಂದರೆ ಪವರ್ ಕನೆಕ್ಟ್ಗೋಸ್ಕರ ಒಂದು ಸ್ವಿಚ್ ಕೂಡ ಇಲ್ಲಿ ಕಾಣಿಸುವಂಥದ್ದು. ಒಂದು ಪ್ರೊಜೆಕ್ಟರ್ ಕಂಪ್ಲೀಟ್ ಆಗಿ android projector, ಆಂಡ್ರಾಯ್ಡ್ ಟ್ವೆಲ್ನ ಹೊಂದಿರುವಂಥದ್ದು. Three G B RAM, sixty four G B memory ಜೊತೆಗೆ ನಿಮಗೆ ಕಂಪ್ಲೀಟ್ ಆಗಿ ಆಟೋಮೆಟಿಕ್ ಫೀಚರ್ಸ್ ಇರುವಂಥ ಒಂದು ಫೋರ್ ಕೆ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಹೌದು, ಆಂಡ್ರಾಯ್ಡ್ ಇರೋದ್ರಿಂದ ಇದರಲ್ಲಿ ನಿಮಗೆ ಇನ್ಬಿಲ್ಟ್ ಆಗಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಯೂಸ್ ಕೂಡ ಮಾಡ್ಕೋಬಹುದು. ಸೊ ಇನ್ನು ಈ ಪ್ರೊಜೆಕ್ಟರ್ ನಿಮಗೆ ಆಟೋಮೆಟಿಕ್ಸ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತಂದ್ರೆ ಈ ಒಂದು ಪ್ರೊಜೆಕ್ಟ್ನ ಜಸ್ಟ್ ನೀವು ಮನೆಗೆ ತೊಗೊಂಡೋಗಿ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅದಾಗಿ ನಿಮಗೆ ಕ್ಲಾರಿಟಿನ ಫೋಕಸ್ನ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಸೊ ನೀವು ಯಾವುದೇ ಥರದ ಅಡ್ಜಸ್ಟ್ ಮಾಡಬೇಕು, ಕ್ಲಾರಿಟಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು ಅನ್ನೋ ಯಾವುದೇ ಥರ ನೆಸೆಸಿಟಿ ಇಲ್ಲ. ಸೊ ಇದು ಈ ಒಂದು ಆಟೋ ಫೋಕಸ್ ಇಂದ ನಿಮಗೆ ಅದಾಗಿ ನಿಮಗೆ ಫೋಕಸ್ ಕೂಡ ಮಾಡ್ಕೊಳ್ಳುವಂಥದ್ದು. ಸೊ ಇನ್ನು ಇದರ ಬ್ಲೂಟೂತ್ ಆಪ್ಷನ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಕೂಡ ಇರುವಂಥದ್ದು. ನಿಮ್ಮ ಮನೆಯಲ್ಲಿ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳೇನಾದ್ರು ಇದ್ರೆ ನೀವು ವೈರ್ಲೆಸ್ ಮುಖಾಂತರ ಒಂದು ಬ್ಲೂಟೂತ್ ಮುಖಾಂತರನೂ ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಇನ್ನು ವೈಫೈನ ವಿಚಾರಕ್ಕೆ ಬಂದರೆ ಇದರಲ್ಲೂ ಕೂಡ ನಿಮಗೆ ಟೂ ಪಾಯಿಂಟ್ ಫೋರ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ, ಫೈವ್ ಜಿನೂ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಅಷ್ಟೇ ಅಲ್ಲ, ನೆಕ್ಸ್ಟ್ ಜನರೇಷನ್ ಸಿಕ್ಸ್ ಜಿ ಕೂಡ ಬಂದರೆ ಸಿಕ್ಸ್ ಜಿನೂ ಕೂಡ ಸಪೋರ್ಟ್ ಮಾಡುವಂಥ ಒಂದು ಕೆಪಾಸಿಟಿ ಹೊಂದಿರುವಂಥ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ನಿಮ್ಮ ಮನೆಯಲ್ಲಿ ವೈಫೈ ಕನೆಕ್ಷನ್ ಏನಾದ್ರು ಇದ್ರೆ, ನಿಮ್ಮ ಮೊಬೈಲ್ ಹಾಟ್ಸ್ಪಾಟಿಂದ ಏನಾದ್ರು ಆಗಿದ್ರೆ, ಸೊ ಅದನ್ನ ನೀವು ವೈಫೈನ ಆ ವೈರ್ಲೆಸ್ ಮುಖಾಂತರ ಕೂಡ ಆರಾಮಾಗಿ ಕನೆಕ್ಟ್ ಕೂಡ ಮಾಡಿಕೊಂಡು ಇದರಲ್ಲಿರುವಂಥ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಆರಾಮಾಗಿ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಏನಾದ್ರು ಡಿ ಟಿ ಎಚ್ ಆಪ್ಷನ್ ಏನಾದ್ರು ಇದ್ರೆ, ಅಂದರೆ ಟಾಟಾ ಸ್ಕೈ ಆಗಿರಲಿ, ಸನ್ ಡೈರೆಕ್ಟ್ ಆಗಿರಲಿ ಅಥವಾ ಕೇಬಲ್ ಆಪ್ಷನ್ ಇದ್ರೆ ಡೈರೆಕ್ಟಾಗಿ ಕನೆಕ್ಟ್ ಕೂಡ ಮಾಡಿಕೊಂಡು ನೀವು ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳಲ್ಲಾಗಿರಲಿ ಎಲ್ಲನೂ ಕೂಡ ಆರಾಮಾಗಿ ನೋಡ್ಕೊಳ್ಬೋದು. ಸೊ ಇನ್ನು ಇದರ ಲ್ಯಾಂಪ್ ಅವರ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಮೂವತ್ತು ಸಾವಿರ ಅವರ್ಸ್ ಲ್ಯಾಂಪ್ ಅವರ್ಸ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಒಂಥರ ಇಂಪ್ರೆಸಿವ್ ಆಗಿರುವಂಥ ಒಂದು ಲ್ಯಾಂಪ್ ಅವರ್ಸ್ ಅಂತ ಹೇಳ್ಬೋದು. ಹೌದು, ನೀವು ಡೈಲಿ ಏನಾದರೂ ಒಂದು ನಾಲ್ಕರಿಂದ ಐದು ಅವರ್ ಅಥವಾ ಆರು ಅವರ್ ಏನಾದ್ರು ಕಂಟಿನ್ಯೂ ಆಗಿ ನೋಡಿದ್ರು ಕೂಡ ನಿಮಗೆ ಸ್ಟಿಲ್ ಒಂದು ಏಳರಿಂದ ಎಂಟು ವರ್ಷಗಳ ಅಷ್ಟು ನಿಮಗೆ ಲ್ಯಾಂಪ್ ಅವರ್ಸ್ ಕೂಡ ಬರುತ್ತೆ. ಅಂದ್ರೆ ಸೂಪರ್ ಆದ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ಇನ್ಬಿಲ್ಟ್ ಆಗಿ ಟೆನ್ ವ್ಯಾಟ್ ನ ಒಂದು ಡಾಲ್ಬಿ ಸ್ಪೀಕರ್ ಕೂಡ ಇದೆ. ಒಂದು ಲೆವೆಲ್ಗೆ ತುಂಬಾನೇ ಇಂಪ್ರೆಸಿವ್ ಕ್ವಾಲಿಟಿ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಅಂದ್ರೆ ನೀವೇನಾದ್ರೂ ಬೇರೆ ಸ್ಪೀಕರ್ನ ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ಇದರಲ್ಲಿರುವಂತಹ ಸ್ಪೀಕರ್ ಮೂಲಕನೇ ಆರಾಮಾಗಿ ಕೂಡ ಕೇಳ್ಬೋದು. ಒಂದ್ ವೇಳೆ ನಿಮಗೆ ಜಾಸ್ತಿ ಸೌಂಡ್ ಬೇಕು ಅಂದ್ರೆ ನಿಮಗೆ ಬ್ಲೂಟೂತ್ ಕನೆಕ್ಷನ್ ಅಥವಾ H D M I A R C ಕೂಡ ಕೂಡ ಸಪೋರ್ಟ್ ಮಾಡುತ್ತೆ. ಅಲ್ಲಿಂದನೂ ಕೂಡ ಆ ಸೌಂಡ್ ಕ್ವಾಲಿಟಿನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು. ಬಟ್ ನೀವೇನಾದ್ರೂ ಇದನ್ನ ಹೊರಗಡೆ ತೊಗೊಂಡು ಹೋಗ್ತಿರ್ತೀರ, ಸೊ ಅಲ್ಲೆಲ್ಲ ಸ್ಪೀಕರ್ ತೊಗೊಂಡು ಹೋಗೋ ಆಗಲ್ಲ ಅಂದ್ರೂ ಕೂಡ ಇದರಲ್ಲಿರುವಂಥ ಸ್ಪೀಕರ್ ಮೂಲಕನೂ ಕೂಡ ಆರಾಮಾಗಿ ನೀವು ಕೇಳ್ಬೋದು. ಸೊ ಇದರಲ್ಲಿರುವಂಥ ಸೌಂಡ್ ಕ್ವಾಲಿಟಿ ಯಾವ ಥರ ಬರುತ್ತೆ ಅಂತಾನೂ ಕೂಡ ನೀವು ಇಲ್ಲಿ ಕೇಳ್ಬೋದು. ಈ ಒಂದು ಪ್ರಾಜೆಕ್ಟ್ನ ಲೂಮಿನೆನ್ಸ್ ಬಗ್ಗೆ ಮಾತಾಡೋದಾದ್ರೆ twenty two thousand luminance peak luminance ನೀಡಿರುವಂಥದ್ದು, ಹಾಗೆ ಟ್ವೆಂಟಿ ತೌಸಂಡ್ ಇಷ್ಟು ಒನ್ ಕಾಂಟ್ರಾಸ್ಟ್ ರೇಷಿಯೋ ಕೂಡ ಇರುವಂಥದ್ದು. ಗುರು, ಲಿಟ್ರಲಿ ಈ ಒಂದು ಬೆಲೆಗೆ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ಟ್ವೆಂಟಿ ಟೂ ತೌಸಂಡ್ ಒಂದು ಪೀಕ್ ಲೂಮಿನೆನ್ಸ್ ನೀಡಿರುವಂಥದ್ದು. ಅಷ್ಟೇ ಅಲ್ಲ, ಟೆನ್ ತೌಸಂಡ್ ಇಷ್ಟು ಅಲ್ಲ, ಟ್ವೆಂಟಿ ತೌಸಂಡ್ ಇಷ್ಟು ಒನ್ ಕಾಂಟ್ರಾಸ್ಟ್ ರೇಷಿಯೋ ಕೂಡ ಇರುವಂಥದ್ದು. ಒಂಥರ ಬ್ಲರ್ ಫ್ರೀ ಎಕ್ಸ್ಪೀರಿಯನ್ಸ್, ಒಂದು ಪಿಕ್ಚರ್ ಕ್ವಾಲಿಟಿ ಮಾತ್ರ ನಿಜಕ್ಕೂ ಒಂಥರ ಆಸಮ್ ಆಗಿ ಬರುತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಪಿಕ್ಚರ್ ಕ್ವಾಲಿಟಿ ಕೂಡ ತೋರಿಸ್ತಾ ಇದ್ದೀನಿ, ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಇನ್ನು ಇದರ ಪಿಕ್ಚರ್ ಕ್ವಾಲಿಟಿ ಅಂದ್ರೆ ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ one zero eight zero native resolution ಹೊಂದಿದೆ. ಅಷ್ಟೇ ಅಲ್ಲ, ಟ್ರೂ ಫೋರ್ ಕೆನ ಇದು ನಿಮಗೆ ಸಪೋರ್ಟ್ ಕೂಡ ಮಾಡುತ್ತೆ. ಸೊ ಇದರ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂತಂದ್ರೆ ಯಾವುದೇ ಡಿವೈಸ್ನ ಇದು ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ನೀವು ಯೂಟ್ಯೂಬಲ್ಲಿ ಪ್ಲೇ ಮಾಡಿದ್ರೆ two one six zero pixels ವರೆಗೂ ಬರುತ್ತೆ. ಬೇರೆ ಪ್ರಾಜೆಕ್ಟ್ಗಳನ್ನ ನೀವು ಯಾವುದೇ ಎಕ್ಸ್ಟ್ರಾ ಡಿವೈಸ್ನ ಕನೆಕ್ಟ್ ಮಾಡಿಲ್ಲ ಅಂದ್ರೆ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಒನ್ ಜೀರೋ ಏಟ್ ಜೀರೋ ಬರುತ್ತೆ. ಬಟ್ ಇದರಲ್ಲಿ ನಿಮಗೆ ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸ್ ವರೆಗೂ ನಿಮಗೆ ಸಪೋರ್ಟ್ ಕೂಡ ಮಾಡುತ್ತೆ. ಸೊ ಅಷ್ಟೇ ಅಲ್ಲ, ಇನ್ನು ಇದರಲ್ಲಿ Dolby audio, Dolby digital plus, P C M audio, H D R, H D R ten ಕೂಡ ಸಪೋರ್ಟ್ ಮಾಡುತ್ತೆ. ಇದಂತೂ ನೆಕ್ಸ್ಟ್ ಲೆವೆಲ್ ಆಪ್ಷನ್ ಅಂತ ಹೇಳ್ಬೋದು. ಅಂಡರ್ ಟ್ವೆಂಟಿ ತೌಸಂಡ್ ಲೂಮಿನೆನ್ಸ್ ಅಲ್ಲಿ ಒಂಥರ ಹೈಯೆಸ್ಟ್ ಸ್ಪೆಸಿಫಿಕೇಶನ್ ಇರುವಂಥ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಇನ್ನು ಇದರ ಕಲರ್ನ ವಿಷಯಕ್ಕೆ ಬಂದರೆ sixteen point five million plus colour production ಮಾಡುತ್ತೆ. ಸೊ ನೀವು ಬೇರೆ ಯಾವುದೇ ಪ್ರಾಜೆಕ್ಟ್ನ ಗಮನಿಸದೇ ಆದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಕೊಟ್ಟು ಬಜೆಟಲ್ಲಿ ತೊಗೊಂಡಿರುವಂಥ ಪ್ರಾಜೆಕ್ಟ್ನ ಬೇಕಾದ್ರೆ ಇದ್ರ ಮುಂದೆ ಕಂಪೇರ್ ಕೂಡ ಮಾಡ್ಕೋಬಹುದು. ಇದರಲ್ಲಿರುವಂಥ ಕಲರ್ ಪ್ರೊಡಕ್ಷನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಬೇರೆ ಪ್ರಾಜೆಕ್ಟ್ ನಿಮಗೆ highest sixteen million plus colour production ಮಾಡುತ್ತೆ, ಬಟ್ ಇದರಲ್ಲಿ sixteen point five million plus colour production ಮಾಡುತ್ತೆ. ನಿಜಕ್ಕೂ ಒಂಥರ ಅದ್ಭುತವಾದ ವಿಷಯ ಅಂತ ಹೇಳ್ಬೋದು. ಒಂದೊಂದು ಕಲರು ಕೂಡ ಡೆಪ್ತ್ ಆಗಿ ಒಂಥರ ನ್ಯಾಚುರಲ್ ಕಲರ್ ಅಲ್ಲಿ ನಿಮಗೆ ಫೀಲ್ ಆಗುವಂಥ ಒಂದು ಕ್ವಾಲಿಟಿನ ಈ ಒಂದು ಪ್ರೊಜೆಕ್ಟರ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಒಂದು ಡಾರ್ಕ್ ಒಂದು ಸೀನ್ಸ್ನ ನೀವು ಗಮನಿಸೋದೇ ಆದ್ರೆ ಎಷ್ಟೊಂದು ನೀಟಾಗಿ ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ ಅಂತಂದ್ರೆ, ಸೊ ಒಂದು ಓ ಎಲ್ ಇ ಡಿ ಅಂದ್ರೆ ನೀವು ಒಂದು ನಾಲ್ಕು ಲಕ್ಷ ಐದು ಲಕ್ಷ ರೂಪಾಯಿ ಕೊಟ್ಟು ಒಂದು ಟಿವಿಯಲ್ಲಿ ಏನೋ ಒಂದು ಎಕ್ಸ್ಪೀರಿಯನ್ಸ್ನ ಮಾಡ್ತೀರಾ, ಅದನ್ನ ಇದು ನಿಮಗೆ ಬೀಟ್ ಮಾಡುವಂತ ಒಂದು ಪಿಕ್ಚರ್ ಕ್ವಾಲಿಟಿನ ಈ ಒಂದು ಪ್ರಾಜೆಕ್ಟ್ ನಿಮಗೆ ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಪ್ರೊಜೆಕ್ಟರ್ನ ಪ್ರಾಕ್ಟಿಕಲ್ ಆಗಿ ತೋರ್ಸೋಕ್ಕೋಸ್ಕರ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಕೂಡ ಮಾಡಿದ್ದೀನಿ. ಈ ಒಂದು ಪ್ರೊಜೆಕ್ಟರ್ ನೀವು ಮ್ಯಾಕ್ಸಿಮಮ್ ಆಗಿ ಐವತ್ತು ಇಂಚಸ್ ಇಂದ ಅಪ್ ಟು ತ್ರೀ ಹಂಡ್ರೆಡ್ ಇಂಚಸ್ವರೆಗೂ ಕೂಡ ದೊಡ್ಡದಾಗಿ ನೋಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಏನಾದರೂ ನೋಡ್ತೀನಿ ಅಂದರೆ ಅರೌಂಡ್ ಒನ್ ಏಯ್ಟಿ ಇಂಚಸ್ವರೆಗೂ ಕೂಡ ಒಂದು ದೊಡ್ಡ ಒಂದು ಇಂಚಸ್ಸಲ್ಲಿ ನೀವು ನೋಡಿದ್ರು ಕೂಡ ಯಾವುದೇ ಥರದ ಬ್ಲರ್ ಇಶ್ಯೂ ಆಗಿರಲಿ ಅಥವಾ ನಿಮಗೆ ಕ್ವಾಲಿಟಿ ಇಶ್ಯೂ ಆಗಲಿ ಈ ಥರ ಯಾವುದೇ ಈ ಒಂದು ಪ್ರೊಜೆಕ್ಟಲ್ಲಿ ಬರಲ್ಲ ಅಂತ ಹೇಳ್ಬೋದು. ಇದೊಂದು ಡೇ ಲೈಟ್ ಪ್ರೊಜೆಕ್ಟರ್, ಅಂದರೆ ನೀವು ಲೈಟ್ ಆನ್ ಮಾಡಿಕೊಂಡು ಕೂಡ ಆರಾಮಾಗಿ ನೋಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಮೊದಲಿಗೆ ನೋಡ್ಬೋದು ನೀವು ಜಸ್ಟ್ ಈ ಒಂದು ಪ್ರೊಜೆಕ್ಟ್ನ ಜಸ್ಟ್ ಆನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಬರುತ್ತೆ. ಓಕೆನಾ, ಈ ಥರ ಒಂದು ಎಂಟರ್ಪ್ರೈಸ್ ಬರುತ್ತೆ. ನೀವು ಮೊದಲಿಗೆ ನೋಡೋದಾದ್ರೆ ಇದರಲ್ಲಿ ಹೋಮ್ ಆಗಿರಲಿ, ಆ್ಯಪ್ಸ್ ಆಗಿರಲಿ, ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಿರಲಿ ಮತ್ತು ಸೆಟ್ಟಿಂಗ್ಸ್ ಆಗಿರಲಿ, ಈ ಥರದ ಕೆಳ ಮೇಲ್ಗಡೆ ನಿಮಗೆ ಮೆನು ಈ ಥರ ಬರುತ್ತೆ. ಮೊದಲಿಗೆ ಹೋಮಲ್ಲಿ ನೀವು ಚೆಕ್ ಮಾಡೋದಾದ್ರೆ ಹೋಮಲ್ಲಿ ನಿಮಗೆ ಇನ್ಬಿಲ್ಟ್ ಆಗಿ ಇದರಲ್ಲಿ YouTube, Netflix, Prime Video, Disney Plus Hotstar ಈ ಥರದ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಇದರಲ್ಲಿ ಇನ್ಬಿಲ್ಟ್ ಆಗಿ ನೀಡಿರುವಂಥದ್ದು. ಸೊ ನೀವು ಇದನ್ನೆಲ್ಲ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಇನ್ನು ಅಪ್ಲಿಕೇಶನ್ ವಿಚಾರಕ್ಕೆ ಬರೋದಾದ್ರೆ ಮೇಲ್ಗಡೆ ನೋಡ್ಬೋದು, ಅಪ್ಲಿಕೇಶನಲ್ಲಿ ಬಂದರೆ ನಿಮಗೆ ಇದರಲ್ಲಿ ಆ್ಯಪ್ ಸ್ಟೋರ್ ಕೂಡ ಇದೆ. ಇದನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಸೊ ಹಾಗೆ ಬ್ಲೂಟೂತ್ ಸ್ಪೀಕರ್ ಕೂಡ ಇದೆ, ಹಾಗೆ ಮಿರಾಕ್ಯಾಸ್ಟ್ ಆಪ್ಷನ್ ಕೂಡ ಇದೆ. ಈ ಮಿರಾಕ್ಯಾಸ್ಟ್ ಆಪ್ಷನ್ ನಿಮಗೆ ಯಾವ ರೀತಿ ಎಲ್ಲ ಯೂಸ್ ಆಗ್ತದೆ ಅಂತಂದ್ರೆ ಹೌದು, ನಾನು ಮಿರಾಕ್ಯಾಸ್ಟ್ ಕೂಡ ಇದಕ್ಕೆ ಕನೆಕ್ಟ್ ಕೂಡ ಮಾಡಿದ್ದೀನಿ. ಈ ಮಿರಾಕ್ಯಾಸ್ಟ್ ಮೂಲಕ ನೀವು ನಿಮ್ಮ ಮೊಬೈಲಲ್ಲಿ ಏನೇನೆಲ್ಲ ಯೂಸ್ ಮಾಡ್ತೀರಾ ಅಷ್ಟು ನಿಮಗೆ ಒಂದು ದೊಡ್ಡ ಇಂಚಸ್ ಅಲ್ಲಿ ಬರುತ್ತೆ. ಸೊ ನೀವೇನಾದ್ರು ಬಿಸ್ನೆಸ್ ಪರ್ಪಸ್ಗೆ, ಸ್ಕೂಲ್ ಪರ್ಪಸ್ಗೆ ಅಥವಾ ಮಕ್ಕಳಿಗೆ ಏನಾದರೂ ಟ್ಯೂಷನ್ ಹೇಳ್ಕೊಡ್ತೀನಿ ಅಂದ್ರೆ ತುಂಬಾ ಯೂಸ್ ಆಗುತ್ತೆ. ಯಾಕಂದ್ರೆ ಯಾವುದೇ ರೀತಿ ವೈರಿಂಗ್ ಕನೆಕ್ಟ್ ಇಲ್ಲದೆ ನಿಮ್ಮ ಮೊಬೈಲಲ್ಲಿ ನೀವು ಏನೇನೆಲ್ಲ ಯೂಸ್ ಮಾಡ್ತೀರಾ ಅದಷ್ಟು ನಿಮಗೆ ಗೋಡೆ ಮೇಲೆ ಕೂಡ ಬರುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಈ ಒಂದು ಪ್ರೊಜೆಕ್ಟಲ್ಲಿ ನಿಮಗೆ ವಿತಿನ್ ಒನ್ ಸೆಕೆಂಡು ಕೂಡ ಹೆಚ್ಚು ಕಡಿಮೆ ಆಗಲ್ಲ, ಅಷ್ಟೊಂದು ಕ್ವಿಕ್ ಆಗಿ ರೆಸ್ಪಾನ್ಸ್ ಕೂಡ ಮಾಡುತ್ತೆ. ನೀವೇನು ಬೇಕಾದರೂ ಇದರಲ್ಲಿ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನಾನು ಯೂಟ್ಯೂಬ್ ಕೂಡ ಓಪನ್ ಮಾಡ್ತೀನಿ. ಯೂಟ್ಯೂಬಲ್ಲಿ ನೀವು ರೀಲ್ಸ್ ನೋಡ್ತೀನಿ ಅಂದ್ರೂ ಇಲ್ಲಿ ಗಮನಿಸ್ಬೋದು ಎಷ್ಟೊಂದು ಫಾಸ್ಟಾಗಿ ನಿಮಗೆ ರಿಯಾಕ್ಷನ್ ಮಾಡುತ್ತೆ ಅಂತಂದರೆ ಒನ್ ಸೆಕೆಂಡು ಕೂಡ ಹೆಚ್ಚು ಕಡಿಮೆ ಅನ್ನೋದು ಆಗಲ್ಲ. ಹಾಗೆ ಇಲ್ಲಿ ಗಮನಿಸ್ಬೋದು, ನೀವೇನಾದರೂ ಮೂವಿ ನೋಡ್ತೀನಿ ಅಂತಂದರೆ ಅಥವಾ ನೀವೇನಾದರೂ ಪಿ ಡಿ ಎಫ್ ಏನಾದ್ರು ಓಪನ್ ಮಾಡ್ಕೊಳ್ತೀನಿ ಅಂತಂದರೆ ಆ ಥರ ಎಲ್ಲನೂ ಕೂಡ ಇದರಲ್ಲಿ ನೋಡ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನಾನು ಗಮನಿಸ್ಬೋದು, ನೀವೇನಾದರೂ ಇದನ್ನು ಸ್ಕೂಲ್ ಪರ್ಪಸ್ಗೆ ಏನಾದರೂ ತೊಗೊಳ್ತೀನಿ ಅಂತಂದರೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದನ್ನು ಕೂಡ ನಾನು ಇವಾಗ ತೋರಿಸ್ಕೊಡ್ತೀನಿ. ಸೊ ಗಮನಿಸ್ಬೋದು ಎಷ್ಟೊಂದು ಚೆನ್ನಾಗಿ ನಿಮಗೆ ಕಾಣಿಸುತ್ತೆ ಅಂದರೆ ನೋಡ್ಬೋದು ನೀವು ಆ ಲೆಟರ್ಸ್ ನೋಡ್ಬೋದು ನೀವು ಯಾವ ರೀತಿಯಾಗಿ ನಾನು ಝೂಮ್ ಮಾಡಿದ್ರು ಕೂಡ ನಿಮಗೆ ಎಷ್ಟೊಂದು ಕ್ಲಾರಿಟಿಯಾಗಿ ಕಾಣಿಸ್ತಿದೆ. ಸೊ ನೀವು ಈ ಥರನೂ ಮಕ್ಕಳಿಗೆ ಟ್ಯೂಷನ್ ಆಗಿರಲಿ, ಪಿ ಡಿ ಎಫ್ ಏನಾದ್ರು ಓಪನ್ ಮಾಡ್ಕೊಳ್ತೀನಿ ಅಂದರೆ, ಏನಾದ್ರು ಟ್ಯೂಷನ್ ಗೀಷನ್ ಹೇಳ್ತೀನಿ ಅಂದರೆ ಆರಾಮವಾಗಿ ಈ ಒಂದು ಮಿರಾಕ್ಯಾಸ್ಟ್ ಮೂಲಕ ನೀವು ಯಾವುದೇ ಒಂದು ವೈರಿಂಗ್ ಕನೆಕ್ಟೆಡ್ ಇಲ್ಲದೆ ಆರಾಮವಾಗಿ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಗಮನಿಸ್ಬೋದು ಮುಂದೆ ನಿಮಗೆ ಫೈಲ್ ಮ್ಯಾನೇಜರ್ ಕೂಡ ಇದೆ. ಇಲ್ಲಿ ಫೈಲ್ ಮ್ಯಾನೇಜರಲ್ಲಿ ನೀವೇನಾದರೂ ಇದಕ್ಕೆ ಪೆನ್ಡ್ರೈವ್ ಏನಾದ್ರು ಹಾಕೊಂಡು ಅದರಲ್ಲಿ ನೀವು ಫೋಟೋಸ್ ಆಗಲಿ ವಿಡಿಯೋಸ್ ಆಗಲಿ ನೋಡ್ತೀನಿ ಅಂದರೆ ಈ ಒಂದು ಫೈಲಲ್ಲಿ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೀವು ಗಮನಿಸ್ಬೋದು ಇದರಲ್ಲಿ ಗೂಗಲ್ ಪ್ಲೇ ಸ್ಟೋರ್ ಕೂಡ ಇದೆ. ನೀವು ಇನ್ನೂ ಕೆಲವೊಂದಷ್ಟು ಆಂಡ್ರಾಯ್ಡ್ ಅಪ್ಲಿಕೇಶನ್ಸ್ ಕೂಡ ಇದರಲ್ಲಿ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಗಮನಿಸಬಹುದು ಇದರಲ್ಲಿ ಇನ್ಬಿಲ್ಟ್ ಆಗಿ ಸುಮಾರು ಅಪ್ಲಿಕೇಶನ್ ಸಹ ಇದೆ. ಮೇಲ್ಗಡೆ ಬಂದ್ರೆ ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಲಿ, ಮತ್ತೆ ನೀವು ಸೆಟ್ಟಿಂಗ್ಸ್, ಮೇನ್ ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ಅಲ್ಲಿ ಏನೇನೆಲ್ಲ ಬರುತ್ತೆ ಅಂತ ತಿಳ್ಕೊಳ್ಬೇಕಾದ್ರೆ ಗಮನಿಸಬಹುದು ಇದರಲ್ಲಿ ಇಂಟರ್ನೆಟ್ ಅಂತ ಒಂದು ಆಪ್ಷನ್ಸ್ ಕೂಡ ಇದೆ. ಸೊ ಇದು ನಿಮ್ಮ ಮನೆಯಲ್ಲಿ ಏನಾದ್ರು ವೈಫೈ ಕನೆಕ್ಷನ್ ಆಗಿರಲಿ ಅಥವಾ ರೋಟರ್ ಏನಾದ್ರು ಇದ್ರೆ ಅಥವಾ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡು ಕೂಡ ಈ ಒಂದು ಪ್ರೊಜೆಕ್ಟರ್ಗೆ ನೀವು ಕನೆಕ್ಟ್ ಕೂಡ ಮಾಡ್ಕೋಬೋದು. ಗಮನಿಸ್ಬೋದು, ನೆಟ್ವರ್ಕ್ ಮೇಲೆ ನೀವು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಹಾಟ್ಸ್ಪಾಟು ಅಥವಾ ನಿಮ್ಮ ಒಂದು ಏರ್ ಫೈಬರ್ ಕನೆಕ್ಷನ್ ಆಗಿರಲಿ ಅದನ್ನು ನೀವು ಕನೆಕ್ಟ್ ಮಾಡಿಕೊಂಡು ಕೂಡ ಈ ಒಂದು ಪ್ರಾಜೆಕ್ಟ್ನ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಈ ಥರದಕ್ಕೆ ಓ ಟಿ ಟಿ ಅಪ್ಲಿಕೇಶನ್ ಕೂಡ ಯೂಸ್ ಕೂಡ ಮಾಡ್ಕೋಬೋದು. ಇನ್ನು ಪ್ರೊಜೆಕ್ಟ್ರಲ್ಲಿ ಬಂದರೆ ಪ್ರೊಜೆಕ್ಟರ್ ನೀವು ಪ್ರೆಸ್ ಮಾಡಿದ್ರೆ ಸುಮಾರು ಆಪ್ಷನ್ಸ್ ಕೂಡ ಇದೆ. ಮೊದಲಿಗೆ ಪ್ರೊಜೆಕ್ಷನ್ ಅಂತ ಇದೆ. ನೀವೇನಾದರೂ ಈ ಒಂದು ಪ್ರೊಜೆಕ್ಟರ್ನ ಸೀಲಿಂಗ್ ಮಾಡಿದರೆ ಸೊ ಅವಾಗ ನಿಮಗೆ ಉಲ್ಟಾ ಬರಬೇಕಲ್ಲ, ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ನೀವು ಉಲ್ಟಾ ಕೂಡ ಮಾಡ್ಕೋಬೋದು ಈ ಒಂದು ಸೆಟ್ಟಿಂಗ್ಸಲ್ಲಿ. ಇನ್ನು ಝೂಮಿಂಗ್ ಸೆಟ್ಟಿಂಗ್ಸ್ ಕೂಡ ಇದೆ. ಇದರಲ್ಲಿ ಹಾರಿಜೆಂಟಲು, ವರ್ಕ್ ವರ್ಟಿಕಲ್ ಝೂಮಿಂಗು ಮತ್ತು ಹೋಲ್ ಝೂಮಿಂಗ್ ಕೂಡ ಇದೆ. ನಿಮಗೆ ಯಾವ ರೀತಿ ಅಡ್ಜಸ್ಟ್ ಆಗುತ್ತೋ ಆ ರೀತಿಯಾಗಿ ಇದನ್ನು ನೀವು ಝೂಮಿಂಗ್ ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಈ ರೀತಿಯಾಗಿ ನೀವು ಇದನ್ನ ಯೂಸ್ ಕೂಡ ಮಾಡ್ಕೋಬೋದು. ಸೊ ವರ್ಟಿಕಲ್ ಬೇಕು ಅಂದರೆ ವರ್ಟಿಕಲ್ ಝೂಮ್ ಕೂಡ ಮಾಡ್ಕೋಬೋದು. ಇನ್ನು ಇದನ್ನು ನೀವು ಕಡಿಮೆ ಇಂಚಸಲ್ಲಿ ಬೇಕು ಅಂತಂದರೆ, ಅಂದರೆ ನೀವು ಇದನ್ನ ಒನ್ ಟ್ವೆಂಟಿ ಅಥವಾ ಜಸ್ಟ್ ನನಗೆ ಸಿಕ್ಸ್ಟಿ ಇಂಚಸ್ ಸಾಕು, ಸೆವೆಂಟಿ ಇಂಚಸ್ ಸಾಕು, ಏಯ್ಟಿ ಇಂಚಸ್ ಸಾಕು, ಹಂಡ್ರೆಡ್ ಇಂಚಸ್ ಸಾಕು ಅಂತಂದರೆ ನೀವು ಅದರ ತಕ್ಕಂತೆ ಇಂಚಸ್ನ ಸೈಜ್ನು ಕೂಡ ಮಾಡ್ಕೋಬೋದು ಈ ಒಂದು ಹೋಲ್ ಝೂಮಿಂಗಲ್ಲಿ. ಸೊ ಇನ್ನು ಬ್ಯಾಕ್ ಬರ್ತಿದ್ದಾಗೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ಆಟೋ ಫೋಕಸ್ ಕೂಡ ಇದೆ. ನೀವು ಯಾವಾಗಲೂ ಹೇಳೋ ಪ್ರಕಾರ ಇದು auto focus, auto keystone, auto obstacle avoidance ಜೊತೆಗೆ ಕಂಪ್ಲೀಟ್ ಆಗಿ ಆಟೋಮೆಟಿಕ್ ಮಾಡಲ್ಸು. ಜಸ್ಟ್ ಇದನ್ನು ನೀವು ಆನ್ ಮಾಡಿದ ತಕ್ಷಣ ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗಿ ಅಡ್ಜಸ್ಟ್ ಮಾಡಿಕೊಳ್ಳುತ್ತೆ. ಸೊ ನಿಮಗಿಲ್ಲ ಅಂದರೂ ಕೂಡ ರಿಮೋಟ್ ಮೂಲಕನೂ ಕೂಡ ನೀವು ಈ ಒಂದು ಕ್ಲಾರಿಟಿನ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಇಲ್ಲಿ ಎಫ್ ಪ್ಲಸ್ ಮತ್ತು ಎಫ್ ಮೈನಸ್ ಅಂತ ಇರುತ್ತೆ ರಿಮೋಟಲ್ಲಿ, ನೀವು ಅಲ್ಲಿಂದನೂ ಕೂಡ ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಇನ್ನು ಕೆಳಗಡೆ ಬಂದ್ರೆ ಫೋರ್ ಡಿ ಕೀಸ್ಟೋನ್ ಕೂಡ ಇದೆ. ಈ ಫೋರ್ ಡಿ ಕೀಸ್ಟೋನ್ ಅಂತಂದ್ರೆ ನೀವು ಒಂದು ಪ್ರಾಜೆಕ್ಟ್ನ ಸೆಟ್ ಮಾಡ್ತಿರ್ತೀರಾ, ಆಗ ನಿಮಗೆ ಬ್ಯಾಲೆನ್ಸ್ ಇರಲ್ಲ. ಈ ಕಾರ್ನರ್ ಅಲ್ಲಿ ನಿಮಗೆ ಕರೆಕ್ಟಾಗಿ ಬ್ಯಾಲೆನ್ಸ್ ಇರಲ್ಲ. ಫಾರ್ ಎಕ್ಸಾಂಪಲ್ ನಿಮಗೆ ಈ ರೀತಿಯಾಗಿರುತ್ತೆ ಅನ್ಕೊಳ್ಳಿ, ಇಲ್ಲಿ ಗಮನಿಸಬಹುದು, ಈ ರೀತಿಯಾಗಿ ಸ್ಕ್ರೀನ್ ಇರುತ್ತೆ. ನೀವು ಆ ಒಂದು ಕಾರ್ನರ್ಗಳನ್ನು ನಿಮಗೆ ಬ್ಯಾಲೆನ್ಸ್ ಆಗಿ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಅಲ್ಲಿರುವಂಥ ಒಂದು ಕಾರ್ನರ್ ಕೂಡ ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ, ಅಥವಾ ಈ ಲೆಫ್ಟ್ ಸೈಡಲ್ಲಿ ಏನಾದ್ರು ಸರಿ ಇಲ್ಲ ಅಂದರೆ ಲೆಫ್ಟ್ ಸೈಡು ಕೂಡ ನೀವು ಕಾರ್ನರ್ನ ಅಡ್ಜಸ್ಟ್ ಕೂಡ ನೀವು ಮಾಡ್ಕೊಳ್ಬೋದು. ಸೊ ಗಮನಿಸ್ಬೋದು, ಈ ಥರ ನೀವು ಕಾರ್ನರ್ ಕೂಡ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಹಾಗೆ ಗಮನಿಸ್ಬೋದು, ಈ ರೀತಿನೂ ಕೂಡ ನೀವು ನಿಮ್ಮ ಒಂದು ಸ್ಕ್ರೀನ್ನ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಇದರಲ್ಲಿ ಎಲ್ಲ ಥರದ ಅಡ್ಜಸ್ಟ್ಮೆಂಟ್ ಕೂಡ ಇರುತ್ತೆ. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ನೀವು ಇದನ್ನ ಸೆಟ್ಟಿಂಗ್ ಕೂಡ ಮಾಡ್ಕೋಬಹುದು. ನೋಡ್ಬೋದು, ಇನ್ಪುಟ್ ಸೋರ್ಸ್ ಅಂತ ಇದೆ. ಈ ಇನ್ಪುಟ್ ಸೋರ್ಸ್ ಅಲ್ಲಿ ನಿಮಗೆ ನೀವೇನಾದರೂ ಡಿ ಟಿ ಎಚ್ ಕನೆಕ್ಷನ್ ಏನಾದ್ರು ಮಾಡ್ಕೊಳ್ತೀನಿ ಅಂದ್ರೆ, ಅಥವಾ ಯು ಎಸ್ ಬಿ ಹಾಕೊಂಡಿದ್ರೆ, ಅಥವಾ ವಿ ಜಿ ಎ ಮುಖಾಂತರ ನೀವು ಕನೆಕ್ಟ್ ಮಾಡ್ಕೊಂಡಿದ್ರೆ ನೀವು ಇಲ್ಲಿ ಆಪ್ಷನ್ಗಳು ಬರುತ್ತೆ. For example U S B ಹಾಕಿದ್ರೆ ಯು ಎಸ್ ಬಿ ಮೇಲೆ ಕ್ಲಿಕ್ ಮಾಡಿದ್ರೆ ಯು ಎಸ್ ಬಿ ಓಪನ್ ಆಗ್ತದೆ. ಅಥವಾ ನೀವು ಎಚ್ ಡಿ ಎಮ್ ಐ ಇಲ್ಲಿ ಗಮನಿಸಬಹುದು, ನೀವೇನಾದ್ರು ಟಿ ವಿ ಕನೆಕ್ಷನ್ ಏನಾದ್ರು ಮಾಡ್ತಿದ್ರೆ, ಅಂದ್ರೆ ನಿಮ್ಮ ಡಿ ಟಿ ಎಚ್ನ ಇದು ಕನೆಕ್ಷನ್ ಮಾಡಿದ್ರೆ ನೀವು ಎಚ್ ಡಿ ಎಮ್ ಐ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಗಮನಿಸಬಹುದು, ನಾನು ಆಲ್ರೆಡಿ ಜಿಯೋ ಸೆಟಪ್ ಬಾಕ್ಸ್ ಕೂಡ ಇದಕ್ಕೆ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಡೈರೆಕ್ಟ್ ಆಗಿ ನಿಮಗೆ ಜಿಯೋ ಸೆಟಪ್ ಬಾಕ್ಸ್ದು ಒಂದು ಕನೆಕ್ಟ್ ಆಗಿಬಿಡುತ್ತೆ. ಈಗ ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ. ಮೀಡಿಯಾ ಸೆಂಟರ್ ಅಂತಿದೆ. ನೀವು ಪೆನ್ಡ್ರೈವ್ ಏನಾದರೂ ಇದು ಶಾರ್ಟ್ ಕಟ್ ಅಲ್ಲಿ ನೀವು ಇದನ್ನ ಚೆಕ್ ಮಾಡ್ಕೊಳ್ಬೋದು. ಹಾಗೆ ಇದರಲ್ಲಿ ಇನ್ನೊಂದೇನಪ್ಪ ಅಂದ್ರೆ advantage option memory cleaning option ಇದೆ. ನಿಮಗೇನಾದರೂ ಸ್ವಲ್ಪ ಇದು ಲ್ಯಾಗಿಂಗ್ ಏನಾದ್ರು ಇಶ್ಯೂ ಇದ್ರೆ ನೀವು ಇಲ್ಲಿಂದಾನೇ ಇದನ್ನ ಮೆಮೊರಿ ಕ್ಲೀನ್ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಇದರ ಮೆಮೊರಿ ಕ್ಲೀನಿಂಗ್ ಮಾಡ್ಕೊಂಡ್ರೆ ಯಾವುದೇ ಥರದ ಲ್ಯಾಗ್ ಸಮಸ್ಯೆ ಆಗಲ್ಲ, ಆರಾಮವಾಗಿ ನೀವು ಈಸಿ ಆಗಿದ್ದನ್ನ ವರ್ಕ್ ಕೂಡ ಮಾಡ್ಕೋಬೋದು. ಗಮನಿಸ್ಬೋದು, ಈ ಒಂದು ಪ್ರೊಜೆಕ್ಟರ್ನ ಪಿಕ್ಚರ್ ಕ್ವಾಲಿಟಿ ನಿಮಗೆ ಯಾವ ಲೆವೆಲಲ್ಲಿ ಬರುತ್ತೆ ಅಂತಂದರೆ, ನೀವೇನು ಒಂದು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಒಂದು ನೂರು inches O L E T V ತೊಗೊಳ್ತೀರಲ್ಲ, ಅದನ್ನು ಬೀಟ್ ಕೂಡ ಮಾಡೋದೇ ಈ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಹೌದು, ಇಲ್ಲಿ ಗಮನಿಸ್ಬೋದು ನಿಮಗೆ ಯಾವ ರೀತಿಯಾಗಿ ಕ್ವಾಲಿಟಿ ಬರುತ್ತೆ ಅಂದರೆ ಲಿಟ್ರಲಿ ಕ್ರೇಜಿ ಅನ್ಬೇಕು. ಯಾಕಂದರೆ ಇದರಲ್ಲಿ H D R ten, H L G ಮತ್ತು ಟ್ರೂ ಫೋರ್ಗೆ ಕೂಡ ನಿಮಗೆ ಕಂಟೆಂಟಲ್ಲಿ ಪ್ಲೇ ಕೂಡ ಆಗ್ತದೆ. ಇನ್ನೊಂದೇನಪ್ಪ ಅಂದರೆ ಈ ಒಂದು ಪ್ರೊಜೆಕ್ಟ್ರಲ್ಲಿ ನಿಮಗೆ ಯಾವುದೇ ಒಂದು ಎಕ್ಸ್ಟ್ರಾ ಡಿವೈಸ್ ಕನೆಕ್ಟ್ ಮಾಡಿಲ್ಲ ಅಂದರೂ ಕೂಡ ನಿಮಗೆ ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರೆ ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸಲ್ಲಿ ಬರುತ್ತೆ. ಅಂದರೆ ಎಕ್ಸೈಟ್ ಫೋರ್ ಕೆ ಕೂಡ ಬರುತ್ತೆ. ನಾನಿವಾಗ ಅದನ್ನು ಕೂಡ ಚೆಕ್ ಕೂಡ ಮಾಡ್ತೀನಿ, ಗಮನಿಸ್ಬೋದು ನೀವು. ನಾನೀಗ ಯೂಟ್ಯೂಬ್ ಕೂಡ ಪ್ಲೇ ಕೂಡ ಮಾಡಿದ್ದೀನಿ, ಹಾಗೆ ಸೆಟ್ಟಿಂಗ್ಸಲ್ಲೂ ಕೂಡ ಹೋಗ್ತಾ ಇದ್ದೀನಿ. ಸೆಟ್ಟಿಂಗ್ಸಲ್ಲಿ ಬಂದರೆ ನಿಮಗೆ two one six zero pixels exact ಆಗಿ ನಿಮ್ಗೆ ಇದು ಕೊಡುತ್ತೆ. ಅಂದರೆ ನೀವು ಫೋರ್ ಕೆ ವಿಡಿಯೋನಾದ್ರು ಕಂಟೆಂಟಲ್ಲಿ ಪ್ಲೇ ಮಾಡಿದ್ರೆ ನೀವು ಯಾವುದೇ ಒಂದು ಡಿವೈಸ್ ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ನಿಮಗೆ exact two one six zero pixels ಬರುತ್ತೆ. ಬೇರೆ ಡಿವೈಸ್ನಲ್ಲಿ ನೀವು ಗಮನಿಸಿದ್ರೆ ಒನ್ ಜೀರೋ ಏಟ್ ಜೀರೋ ಮಾತ್ರ ಬರುತ್ತೆ. ಅಂದರೆ ನೀವು ಅದು two one six zero pixels ಬರಬೇಕು ಅಂತಂದರೆ ಎಕ್ಸ್ಟ್ರಾ ಡಿವೈಸ್ ಕನೆಕ್ಟ್ ಮಾಡಬೇಕು, ಪ್ಲಸ್ ಫೈರ್ ಸ್ಟಿಕ್ ಏನಾದ್ರು ಹಾಕಿದ್ರೆ two one six zero pixels ಬರುತ್ತೆ. ಬಟ್ ಇದರಲ್ಲಿ ನೀವು ಯಾವುದೇ ಥರ ಎಕ್ಸ್ಟ್ರಾ ಡಿವೈಸ್ ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ಯೂಟ್ಯೂಬಲ್ಲಿ ಪ್ಲೇ ಮಾಡಿದ್ರೆ ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸಲ್ಲಿ ಬರುತ್ತೆ. ಇನ್ನು ಕ್ಲಾರಿಟಿ ಮಾತ್ರ ಮಾತಾಡೋಂಗಿಲ್ಲ, ನೆಕ್ಸ್ಟ್ ಲೆವೆಲ್ ಕ್ಲಾರಿಟಿ. ಅಷ್ಟೇ ಅಲ್ಲ, ಇದರಲ್ಲಿ twenty two thousand luminance peak luminance ಜೊತೆಗೆ sixteen point five million plus colour production ಮಾಡುತ್ತೆ ಗುರು. ಲಿಟ್ರಲಿ ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಯಾವುದೇ ಪ್ರಾಜೆಕ್ಟಲ್ಲೂ ನಿಮಗೆ sixteen million plus seventeen K ಈ ಥರ ಕಲರ್ ಪ್ರೊಡಕ್ಷನ್ ಮಾಡುತ್ತೆ. ಬಟ್ ಇದರಲ್ಲಿ sixteen million point five million plus colour production ಮಾಡುತ್ತೆ. ಇದಂತೂ ನೆಕ್ಸ್ಟ್ ಲೆವೆಲ್ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಕ್ವಾಲಿಟಿ ಮಾತ್ರ ಗಮನಿಸ್ಬೋದು, ಒಂದೊಂದು ಕಲರು ಆಗಲಿ ಶಾರ್ಪ್ನೆಸ್ ವಿಚಾರಕ್ಕೆ ಬರೋದಾಗಲಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಸ್ನೇಹಿತರೆ, ಈ ಒಂದು ಪ್ರಾಜೆಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು, ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ಫಸ್ಟ್ ಫ್ಲೋರಲ್ಲಿ ನಮ್ಮ Laksha Enterprises ಗೆ ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಪ್ರಾಕ್ಟಿಕಲ್ ಆಗಿ ನೋಡಿ ಕೂಡ ತೊಗೊಂಡು ಕೂಡ ಹೋಗ್ಬೋದು. ಹಾಗೆ ಇನ್ನೊಂದು ಗ್ಯಾಜೆಟ್ಸ್ ಜೊತೆಗೆ ನಿಮಗೆಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.